ಸರ್ಕಾರಿ ಶಾಲೆ ಉಳಿವಿಗೋಸ್ಕರ ಇದು ನಾನು ಕಲಿತ ಶಾಲೆ ಹಾಗೂ ಊರಿನ ಶ್ರೇಯಸ್ಸಿಗೋಸ್ಕರ ನಮ್ಮ ಶಾಲೆ ನನ್ನ ಹೆಮ್ಮೆ. ಸ್ಥಳೀಯ ಮಂಜುಶ್ರೀ ಫ್ರೆಂಡ್ಸ್ ಭಗತ್ ನಗರ ಕಂಚುಗೋಡು ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷೆ ಶ್ರೀಮತಿ ವಿಮಲಾ ಸುರೇಶ್ ನಾಯಕ್ ರವರು ನೆರವೇರಿಸಿದರು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೊಡುಗೈ ದಾನಿ ಉದ್ಯಮಿ ಮಂಜುನಾಥ್ ಸಾಲಿಯಾನ್ ತ್ರಾಸಿಯವರು ತ್ರಾಸಿಯವರ ಮೂಲಕ ಪಠ್ಯಪುಸ್ತಕ ವಿತರಣೆ ಕಾರ್ಯಕ್ರಮದ ಉದ್ಘಾಟಿಸಿ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಕೊಡುಗೈ ದಾನಿ ಉದ್ಯಮಿ ಮಂಜುನಾಥ್ ಸಾಲಿಯಾನ್ ಸನ್ನಿಧಿ ತ್ರಾಸಿಯವರು ಪ್ರಸ್ತುತ ಸಾಲಿನಲ್ಲಿ ಈಗಾಗಲೇ ಮಂಜುಶ್ರೀ ಫ್ರೆಂಡ್ಸ್ ವತಿಯಿಂದ ಪುಸ್ತಕ ಹಾಗೂ ಕಲಿಕಾ ಪರಿಕರಗಳನ್ನು ನೀಡಿದರು, ನಾನು ಎಲ್ ಕೆ ಜಿ to ಏಳನೇ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಟ್ಯಾಗ್, ಬೆಲ್ಟ್ ಇತ್ಯಾದಿ ನೀಡುವುದಾಗಿ ಹೇಳಿದ್ದರು. ಹಾಗೂ ನನಗೆ ಸರ್ಕಾರಿ ಶಾಲೆ ಎಂದರೆ ಪ್ರಾಣ. ನನ್ನ ಮಗಳು ಸರ್ಕಾರಿ ಶಾಲೆಯಲ್ಲಿ ಕಲಿತು ಇವಾಗ ಬೆಂಗಳೂರಿನಲ್ಲಿ ಉನ್ನತ ಮಟ್ಟದ ಹುದ್ದೆಯಲ್ಲಿ ಇರುತ್ತಾಳೆ. ಅವಳ ಹಾಗೆ ನೀವೆಲ್ಲರೂ ಕಲಿತು ಮುಂದಿನ ದಿನದಲ್ಲಿ ಉನ್ನತ ಮಟ್ಟದ ಹುದ್ದೆಯಲ್ಲಿ ಇರಬೇಕೆನ್ನುವುದೇ ನನ್ನ ಆಸೆ. ಈ ತಕ್ಷಣ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ನೀಡುವ ಕುರಿತು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹೇಳಿದರು. ಮುಖ್ಯ ಅತಿಥಿಗಳಾಗಿ ದಾಸ ಕಾರ್ವಿ ಅಧ್ಯಕ್ಷರು ಮಂಜುಶ್ರೀ ಫ್ರೆಂಡ್ಸ್ ಭಗತ್ ನಗರ ಕಂಚುಗೋಡು ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಗಿರಿಜಾ ಎಂ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ನಾಗಮ್ಮ ಟೀಚರ್ ಸ್ವಾಗತ ಭಾಷಣ ಮಾಡಿದರು. ಸುಲೋಚನಾ ಟೀಚರ್ ನಿರೂಪಣೆ ಮಾಡಿದರು. ಶಾರದಾ ಟೀಚರ್ ಧನ್ಯವಾದ ಹೇಳಿದರು. ಉಷಾ ಟೀಚರ್, ಸುಜಾತ ಟೀಚರ್, ಪೋಷಕರು, ಹಳೆ ವಿದ್ಯಾರ್ಥಿಗಳು, ಎಸ್ ಡಿ ಎಂ ಸಿ ಸರ್ವ ಸದಸ್ಯರು, ಮಂಜುಶ್ರೀ ಫ್ರೆಂಡ್ಸ್ನ ಸರ್ವ ಸದಸ್ಯರು ಹಾಗೂ ಪುಟಾಣಿ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಸುದ್ದಿ ನಿಮ್ಮದು, ಬಿತ್ತರಿಸುವ ಹೊಣೆ ನಮ್ಮದು. COSTAL NEWS Kundapura.
Audio Jungle.
Ton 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ. ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಕಾಪಿ ಮತ್ತು ಪುಸ್ತಕವೆಲ್ಲ
ಶಾಲೆ ಕೊಡುವುದು, ಶಾಲೆ ಕೊಡುವುದು,
ಸಮವಸ್ತ್ರ ಕೂಡ ನಿಮ್ಮ.
ಶಾಲೆ ಕೊಡುವುದು, ಶಾಲೆ ಕೊಡುವುದು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ,
ತಲುಪುವೆ ಶಾಲೆಯ ಗೇಟಿನ ತನಕ.
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ.
ನಿಜ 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 ಇದುವೇ ನೀತಿಯು, ಶಿಕ್ಷಕರು ಮಕ್ಕಳಿಗೆ ಶಿಕ್ಷೆಯ ನೀಡೋದಿಲ್ಲ.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಉತ್ತಮ ಬಾಂಧವ್ಯ. ಆವಾಗ ಮುರುಗೇಶ್ ಸರ್ ಇರುವಾಗ ಸುಮಾರು ಒಂದು ಹತ್ತು ವರ್ಷ ಹಿಂದೆ ಇರ್ಬೋದಲ್ಲ, ಅವರು ಏನೇ ಒಂದು ಕಾರ್ಯಕ್ರಮ ಇದ್ದರೂ ನನಗೆ ಫೋನ್ ಮಾಡ್ತಾಯಿದ್ರು. ಆವಾಗ ಈ ಶಾಲೆಯ ಒಂದು ಸಂಪರ್ಕ ನನಗೆ ಹತ್ತಿರ ಆಯಿತು. ಯಾಕಂತ ಹೇಳಿದರೆ ಶಾಲೆ ಅಂದರೆ ದೇವಸ್ಥಾನ ಇದ್ದಾಗೆ, ಅವರಿಗೆ ಏನಾದರೂ ನಾವು ಕೊಟ್ಟರೆ ನಮ್ಮ ದೇವರ ಏನಾದ್ರು ಕೊಡ್ಬೋದು. ಹಾಗಾಗಿ ಟೀಚರ್ ಮಕ್ಕಳ ಬಗ್ಗೆ ಕೆಲವು ವಿಚಾರಗಳನ್ನ ಹೇಳಿದರು. ಶಿಸ್ತು, ಮಕ್ಕಳ ಕಲಿಯುವಿಕೆ ಬಗ್ಗೆ ಹೇಳ್ತೇನೆ. ಖಾಲಿ ಟೀಚರ್ ಮಕ್ಕಳನ್ನು ಇಲ್ಲಿ ಶಾಲೆಯಲ್ಲಿ ಕಳಿಸ್ತಾರೆ, ಅದಕ್ಕೆ ತಕ್ಕಂತೆ ನಾವು ಮನೆಯಲ್ಲಿ ತಂದೆ ತಾಯಿಯವರು ಮಕ್ಕಳಿಗೆ ಸ್ವಲ್ಪ ಅವರ ಮಾಡುವಂಥ ಪಠ್ಯಪುಸ್ತಕದ ಒಂದು ಕ್ರಮ, ಅವರ ನಡತೆ, ಇದರ ಬಗ್ಗೆ ತುಂಬ ಕಾಳಜಿ ವಹಿಸಬೇಕು. ಮಂಡಳಿಯವರಿಗೂ ನಾನು ಧನ್ಯವಾದವನ್ನು ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ನಿಮ್ಮ ಶಾಲೆಯಲ್ಲಿ ಏನೇ ಕಾರ್ಯಕ್ರಮ ಇರಲಿ ನನಗೊಂದು ಸೂಚನೆ ಕೊಡಿ, ನಾನು ನಿಮ್ಮೊಂದಿಗೆ ಇರ್ತೇನೆ. ಯಾಕಂತ ಹೇಳಿದರೆ ನನಗೇನೋ ಒಂದು ಸಂಬಂಧ ಈ ಶಾಲೆಯಲ್ಲಿ ಖುಷಿ ಆಗ್ತದೆ. ಅದೇ ಬಾ ವಿಚಾರಧಾರೆಗಳು ಇಂಥದ್ದು ನಡೀತಾ ಇದ್ದರೆ ಖುಷಿ ಆಗ್ತದೆ. ಕಳೆದ ಎಪ್ಪತ್ತೈದನೇ ವರ್ಷ ಒಂದು ಕಾರ್ಯಕ್ರಮ ಕೂಡ ನಮ್ಮ ಹಳೆ ವಿದ್ಯಾರ್ಥಿ ಹಾಗೆ ನಮ್ಮ ಮಂಜುಶ್ರೀ ಎಲ್ಲ ಸಂಘಟನೆಯವರು, ಮಹಿಳೆಯರು ಇರ್ಬೋದು, ಈ ಊರಿನ ಎಲ್ಲ ಸಂಘಟನೆಗಳು ಸೇರಿ ಭಾರಿ ಎರಡು ದಿನದ ಅದ್ಧೂರಿ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿದ್ದೇವೆ. ಸೂಚನೆ ಸಹಕಾರ ಈ ಸಂಸ್ಥೆಗೆ ಇರಲಿ, ನಾನು ನಿಮ್ಮೊಂದಿಗೆ ಇರ್ತೇನೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿತರಣೆ ವಿಶೇಷ ಕಾರ್ಯಕ್ರಮದ ಅಂತಿಮ ಕ್ಷಣದಲ್ಲಿ ನಾವಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಮತಿ ವಿಮಲಾ ಸುರೇಶ್ ಇವರಿಗೆ ನಾವು ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಅಧ್ಯಕ್ಷರು ದಾಸಕಾರ್ವಿ ಇವರಿಗೂ ಕೂಡ ನಾವು ಸಂಸ್ಥೆಯ ಪರವಾಗಿ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇನೆ. ಸಾಲ್ಯಾನ್ ಅಧ್ಯಕ್ಷರು ಪರಿಯಾ ಪರಿಯಾಳ ಸವಿತಾ ಸಮಾಜ ಕುಂದಾಪುರ ಇವರನ್ನು ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಶಿವಕಾರ್ವಿ ಅಧ್ಯಕ್ಷ ಕೃಷ್ಣ ಪಟೇಲ್ ಕಾರ್ಯದರ್ಶಿಗಳು, ಹಳೆ ವಿದ್ಯಾರ್ಥಿ ಸಂಘ, ಇವರನ್ನು ಕೂಡ ನಾವು ತುಂಬ ಹೃದಯದಿಂದ ಧನ್ಯವಾದವನ್ನು ಸಮರ್ಪಿಸಿದ್ದೇವೆ. ನಮ್ಮ ಸಂಸ್ಥೆಯ ಮುಖ್ಯೋಪಾಧ್ಯಾಯರು ಶ್ರೀಮತಿ ಗಿರಿಜಯಂ ಇವರನ್ನು ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಧನ್ಯವಾದವನ್ನು ಸಮರ್ಪಿಸಿದ್ದೇವೆ. ಇನ್ನು ಪತ್ರಿಕಾ ವರದಿಗಾರರು ದಾಮೋದರ್ ಮಗವೀರ ಇವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರು ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ನಮ್ಮ ಸಂಸ್ಥೆಯ ಎಲ್ಲ ಪೋಷಕರು ಹಾಗೂ ನಮ್ಮ ಶಾಲಾ ಶಿಕ್ಷಕ ವರ್ಗದವರು, ಊರಿನ ಎಲ್ಲ ವಿದ್ಯಾಭಿಮಾನಿಗಳಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಧನ್ಯವಾದವನ್ನು ಸಮರ್ಪಿಸಿದ್ದೇವೆ.